ಕೆರೆ ಸಾಂಡ ಹಾರ್ಯದ ಅಂತ ಹೇಳಿ ನಾವು ತಿಳ್ಕೊಬೇಕು.
ಹೌದು ಹೌದು.
ಈಕಿ ಮತ್ತೊಬ್ಬರ ಮೇಳದಾಗ ಹಿಮ್ಮೇಳ ಹಾಡ್ಲಕ್ಕ ಬಂದಾಳ, ಹೆಸರು ಹೋಯ್ತದು. ಅವ್ ಮ್ಯಾಳದವ್ರೇನ್ ಕಸ ತೆಗ್ಯಾಕ ಹೊಂಟಾರೋ ಕಟ್ಟಿಗೆ ಕಡ್ಲಾಕ ಹೊಂಟಾರೋ ಗೊತ್ತಿಲ್ಲ, ಅವರು ಬಂದಾರತ್ತ ಇಲ್ಲಿ.
ಹೌದು
ಈಕಿ ಆ ಕಡೆ ಗಂಡನ ಮನೇನೂ ಇಲ್ಲ, ಈ ಕಡೆ ತವ್ರ ಮನೇನೂ ಇಲ್ಲ, ನಡ್ಬರ್ಕ ನಿಂತು ಸುಮಿತ್ರಾ ಅಕ್ಕ ಗುರುಗಳು ಮಾಡ್ಕೊಂಡಳು.
ಹೌದು.
ಈ ಗುರುಗಳು ಕೂಡ ಬೆನ್ನ ಹತ್ತಿ ತಿರುಗಲತ್ತಾಳ. ತಮ್ಮ ಸುಮಿತ್ರಾ ಕೇಳಬೇಡ ಹೆಣ್ಣ, ನಿನಗ ಅಲ್ಲಿ ಹೆಣ್ಣು ಸಿಗಂಗಿಲ್ಲ, ಮಣ್ಣು ಸಿಗ್ತದ.
ಹಾ
ಇಲ್ಲಿ ಕೇಳ ತಳಗ್ ಕುತ್ತಕ್ಕಿಗೆ ನಾ ಒಂದ್ ಏನ್ರ ಕೊಟ್ಟಾಳು.
ಹೌದು.
ಆಕಿ ಎಲ್ಲದ್ರಾಗ ಹಾಳ, ಸ್ಯಾಜಕ್ಕೂ ಹಾಳ.
ಕಡಿ ಕಡಿ ಅಕ್ಕಿ ಸಣ್ಣ ಹಾಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ಸಿದ್ದಾವಕ್ಕ ಕೇಳ ಮನಾರಿ ಆಟದಾವ.
ಮೊದಲಿನ ಸಂದಿಗೆ ತಲ್ಲ ನಾವು ಮಾತಾಡ್ತಿದ್ದಿಲ್ಲ. ಉಮ್ಮದಿ ಕಾಕರಿಗೆ ಮಾನಸಿದ ಕಾಕಪ್ಪ ಅಂತಂದ್ರ ನಮಗ ಒಂದು ದೇವ್ರಿದ್ದಂಗ.
ಹೌದಾ?
ಅವೇನು ಕುಡ್ಬೇಕಂತ ಕೊಟ್ಟನೇನು ನೋಡು ಬಾಯಿ ಜಿಗಿ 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 ಮಾಡಿಕೊಟ್ಟನ. ಅಲ್ಲಿದಲ್ಲೇ ಉಮೇಶ್ ಮಾಸ್ತರ ನಮ್ಮ ಗುರುಗಳು ಅಲ್ಲ.
ಏನು ಉಮೇಶ್ ಮಾಸ್ತರ್ ದೊಡ್ಡವರು, ಏನು ಮಾನಸಿಕ ಪೂಜಾರಿ ದೊಡ್ಡವರು?
ಬಹಳ ಮಂದಿಗೆ ನೋಡಿ ಬಿಟ್ಟಿದ್ ಬಿರು ನಾನು ವಯಸ್ಸಿನಾಗ.
ಹೌದು.
ಇಬ್ರು ಮಾರಾಯಿಗಳು ಅದಾರ, ಭಾಷೆ ನೋಡಿ ಎಷ್ಟು ವ್ಯತ್ಯಾಸ ಅದ ನೋಡ ತಂಗಿ. ನ್ಯಾಲಿಗೆ ಒಂದೇ ಬಾಯಿ ಶಿಶುವಿರ್ಬೇಕು ಎಲ್ತನ ಹೋದ್ರು.
ಹಾ
ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ, ನಾ ದೊಡ್ಡಕ್ಕಿದ್ರು ನೀ ಸಣ್ಣಕ್ಕಿದ್ದಿ ತಿಳಿಸಿ ನಿನಗೆ ಹೇಳ್ತೀನಿ. ಸದ್ ಕೆರೆಯಾಗ ನೀರಿದ್ವಪ್ಪ ಅಂತಂದ್ರ
ಹಾ ಏನ್ ಹಾಕದ್ರಿ ಯಾರು?
ಅದು ಯಾಕಡೆ ಹರಿಬೇಕಾಗ್ಯದ?
ಹಾ ಯಾಕಡೆ ಇಳಕಲ್ ಇರ್ತದ ನೋಡು, ಆ ಕಡೆ ಹರಿತದ.
ಹೊಳಿ ಉಲ್ಟ ಹರಿತಂದ್ರ
ಹಾ ಏನ ತಿಳ್ಕೊಬೇಕವ?
ಕೆರೆ ಸಾಂಡ್ ಹರಿಯದತ್ತ ತಿಳ್ಕೊಬೇಕು ನಾವು.
ಹೌದೇವ ಹೌದು.
ನಮ್ಮ ಕಡೆ ಹಿಂಗತ್ತೇವ್ ನಾವು, ನೀರ್ ಈ ಕಡೆ ಭಾಳ ಓಟ್ ಹೊಂಟು ಅಂದ್ರೆ ಸಾಂಡ್ ಹರ್ಯದ ಅಂತ ಹಿಂಗತ್ತೇವ್ ನಾವು.
ಹಾ
ಈ ಕಡೆ ಮಹಾರಾಷ್ಟ್ರ ಕಡೆ ಏನಂತಾರ ಅನ್ನೋದು ಗೊತ್ತಿಲ್ಲ.
ಹೌದು.
ನಮ್ಕಿಂತ ಹಿರಿಯ ಕಲಾವಂತರು
ಹಾ ಯಾರವ?
ಈ ಉಮದಿ ಗ್ರಾಮದೊಳಗದಾರ.
ಏ ಅದಾರ.
ಯಾಕಪ್ಪ ಅಂತಂದ್ರ ಫಸ್ಟ್ ನಾ ಇವತ್ತ ಕಾರ್ಯಕ್ರಮ ಮಾಡ್ಲಕತ್ತೀನಿ.
ಯಾಕ್ರಿ?
ಯಾರ ಗೌಡಪ್ಪ ಅಂತಂದ್ರ ಈ ಉಮದಿ ಗ್ರಾಮದೊಳಗ ಕಾರ್ಯಕ್ರಮ ಬಹಳ ದಿನದಿಂದ ಹಿಡಿದು ಆಸೆ ಇತ್ತು ನಮ್ಮ ಕಾಕರಿಗೆ.
ಹಾ ಯಾರು ಕೂಡ ಯಾವ? ಹೌದು.
ಯಾರಿಗೆ?
ಯಾರಿಗೆವ? ಮಾನಸಿದ ಪೂಜಾರಿಗೆ.
ಬಹಳ ದಿನದಿಂದ ಹಿಡಿದು ಇತ್ತು.
ಹೌದು.
ಅವ್ರು ಹೇಳ್ತಿದ್ರು ಖರೆ, ನಾ ಏನು ಒಂದಿನ ಕೇಳಿತಿಲ್ಲ. ಆದ್ರೂ ಅವ್ರ ಮಾತು ಮೀರಿ ಊರ್ ಕಮಿಟಿಯವ್ರು ಎಲ್ಲಾರು ಕೂಡಿ
ಹಾ ಏನ್ ಮಾಡ್ಯಾರ ಇಲ್ಲಿ?
ಕಾರ್ಯಕ್ರಮ ಕೊಟ್ಟು ಮನೆಗೆ ಕರ್ಸ್ಯಾರ.
ಹೌದು ಹೌದು.
ಬಹಳ ದಿನಕ್ಕೆ ಗಂಡನ ಮನೆಯಿಂದ ನಿಮ್ಮ ತವ್ರ ಮನೆಗೆ ಬಂದೀನಿ.
ಹೌದವ ಹೌದು.
ಬಹಳ ದಿನ ಆಗ್ಯದ.
ಹಾ
ತವ್ರ ಮನೆಗೆ ಬಂದ ಬಳಕ
ಏನ್ ಮಾಡ್ಬೇಕವ ಇಲ್ಲಿ?
ಅಪ್ಪ ಅಣ್ಣತಮ್ರು ಏನೇನ್ ಸಜಾ ಕೊಡ್ಬೇಕು,
ಹಾ ಏನೇನ್ ಕೊಡೋರು ಅದಾರ ಚಾರ್ಜ?
ಏನೇನ್ ಕೊಡ್ಬೇಕು? ಸೀರೆ ಕೊಡ್ಬೇಕು, ಬಳಿ ಕೊಡ್ಬೇಕು, ಕುಂಕುಮ ಕೊಡ್ಬೇಕು, ಅರಿಶಿನ ಕೊಡ್ಬೇಕು.
ಹಾ ಬಂಗಾರ ಕೊಡ್ಬೇಕು, ಬೆಳ್ಳಿ ಕೊಡ್ಬೇಕು.
ಬಂಗಾರ ಅಕಸ್ಮಾತ್ ಹಾಕ್ಲಿಕ್ಕಂದ್ರ ನಿಮ್ಮ ಆಸ್ತಿ ಅರ್ಧ, ನಮ್ಮ ಅಪ್ಪನ ಆಸ್ತಿ ಅರ್ಧ ನಮಗ್ ಕೊಡ್ಬೇಕು.
ಏ ಕೊಡ್ಬೇಕಲ್ಲ. ಅಕಸ್ಮಾತ್ ಬಂಗಾರ ಹಾಕ್ಲಿಲ್ಲ ಅಂದ್ರೆ ಗೂಟಗಾಲ ಕೂತೆ ಹೊಲ್ದಾಗ.
ನೀವೆಲ್ಲ ಕೊಡ್ತೀರಿ ಖರೆ, ಅತ್ತಿಗೆ ಯಾರು ಬಂದಾರಲ್ಲ
ಓ ಹಾ.
ಅತ್ತಿಗಿದ್ಯಾರು ಅಣ್ಣನ ಹ್ಯಾಂಡ್ರು,
ಹೌದು. ಏ, ಅವ್ರ ತಕರಾರು ಇರುದೇವ, ಅವ್ರ ತಕರಾರು ಇರುದೇ.
ನಮ್ಮ ವೈನಿಗಳು ಬಂದಿರ್ತಾರ ಅವ್ರು. ಆ ಕಡೆ ಕಡ್ಡೆ ಡಬ್ಬಿ ಸಂಗಟೆ ತಂದಿರ್ತಾರ ಅವರು.
ಹೌದಾ?
ಅವ್ರು ಸುಮ್ ಬಂದಿರ್ಲ.
ಹೌದು.
ಕಡ್ಡೆ ಡಬ್ಬಿ ಬಂದ್ರು ಇವತ್ತು ನಮ್ಮ ಕೆರೆಯಾಗ ಬಿದ್ದು ಆರಿ ಹೋತದು, ನಮ್ಮ ಮುಂದೆ ನಡೆಯಂಗಿಲ್ಲ.
ಹೌದವ, ಹೌದು. ನಡೆಯಲ್ಲ ಹೆಣ್ಮಕ್ಳ ಮುಂದೆ ಯಾವ್ದು ಆಟ ನಡೆಯಲ್ಲ ಈಗ.
ಯಾಕತ್ ಕೇಳು.
ಯಾಕೆವಾ?
ಎಲ್ಲ ನೌಕರಿ ಒಳಗ ಗೌರ್ಮೆಂಟ್ ನೌಕರಿ ಎಷ್ಟು ಡಿಪಾರ್ಟ್ಮೆಂಟ್ ಅದಾವ ನೋಡು.
ಹೌದು.
ಒಟ್ಟು ನೌಕರಿ ಒಳಗೆ ಹೆಣ್ಮಕ್ಳ ಕೈ ಮುಂದದ ಖರೆ.
ಹಾ.
ಒಂದ್ ಕರ್ದಾಗೆ ಹೆಣ್ಮಕ್ಳಿಗೆ ನೌಕರಿ ಕೊಟ್ಟಿಲ್ಲ.
ಹಾ, ಎದ್ರಾಗ್ಯವ ಅಗ್ನಿಶಾಮಕದಾಗ.
ಎದ್ರೊಳಗ?
ಅಗ್ನಿಶಾಮಕದಾಗ ಹೆಣ್ಮಕ್ಳಿಗೆ ಒಟ್ಟ ಉರಿ ಆರ್ಸೋದು ಗೊತ್ತಿಲ್ಲವ, ಬರೇ ಬೆಂಕಿ ಹಚ್ಚೋದು ಅಟ್ಟೆ ಗೊತ್ತಾದ್ರಿ ಇವ್ರಿಗೆ ಹೆಣ್ಮಕ್ಳಿಗೆ.
ಹಾ, ಅದಕ್ಕ ಹೇಳಿ ಅವರು ಅದ್ರಾಗ ನೌಕರಿ ತಗೊಂಡಿಲ್ಲ.
ಹೌದು.
ಇಲ್ಲಿ ನಮ್ಮ ಇನ್ನೂ ಒಬ್ರು ಮಾಸ್ತರ್ ಅದಾರ.
ಹಾ, ಯಾರಿವ?
ಕರ್ನಾಟಕ ಮಹಾರಾಷ್ಟ್ರ ಒಳಗ
ಹೌದು.
ಹೆಸರುವಾಸಿಯಾಗಿರುವಂಥ ಉಮದಿ ಉಮೇಶ್ ಅಣ್ಣವರು.
ಹೌದು, ಮೇಲಾಗಿ ಸಾಲಿ ಶಿಕ್ಷಕರಾಗಿರ್ತಕ್ಕಂಥವ್ರು.
ಹೌದು, ಮಕ್ಕಳ ಭವಿಷ್ಯ ರೂಪಿಸಿರುವಂಥ ಉಮದಿ ಉಮೇಶ್ ಮಾಸ್ತರ್ ಇವತ್ತಿಲ್ಲಿ ಬಂದಾರ.
ಹೌದು. ಹೌದು.
ನನಗೊಂಜರ ಸಂಶಯ ಬತ್ತಾಗಳೆ, ನಾ ಏನ್ ತರ್ಬಿಸಕ ತರ್ಬಿಸಿಲ್ಲ.
ಹಾ, ಯಾರು ಸಂಶಯ?
ಹೆಂಗ ಬತ್ತಪ್ಪ ಅಂತಂದ್ರ,
ಯಾರು ಮತ್ತೇವ ಸಂಶಯ?
ನಮ್ಮ ಸರ್ಜೋಡಿ ಹಾಡ್ಲಕ್ಕ ಬಂದಂಥವ್ರು ನಮ್ಮ ಸಹ ಕಲಾವಿದರಾದಂಥವ್ರು.
ಹಾ.
ಅವ್ರಿಗೆ ಸಹ ಕಲಾವಿದ್ರ ಅನ್ಬಾರ್ದು ಖರೆ, ನಾ ಈಗಾಗಲೇ ಒಂದು ಭಾಷೆ ಅಂದಿದ, ಅದನ್ನ ಅನ್ಬಾರ್ದು.
ಹೌದು.
ನಮ್ಮ ಸರ್ಜೋಡಿ ಹಾಡ್ಲಕ್ಕ ಬಂದಾರ.
ಹೌದು.
ಅವರು ಭಾಳ ಚಂದ ಮಾತಾಡಿದ್ರು.
ಹಾ, ಯಾರು ಮಾತಾಡಿದ್ರಿ ಅವ ಅಚ್ಚ ಕಡೆ ಅಕ್ಕೋರು?
ಭಾಳ ಚಂದ ಮಾತಾಡ್ಯಾರ. ಹೆಂಗ ಮಾತಾಡ್ಯಾರಪ್ಪ ಅಂತಂದ್ರ,
ಹಾ, ಹೆಂಗ ಮಾತಾಡ್ರಿ ಅಕ್ಕಾಜಿ ಅವರು?
100 ರೂಪಾಯಿ ಕೊಟ್ಟು ನಮ್ಮ ಕಾಕ ಆಯಾರಿ ಕೊಟ್ಟು ಹಚ್ಕೊಟ್ಟಿದ್ದ.
ಹಾ, ಮಾನಸಿದ ಪೂಜಾರಿ ಕೊಡ್ಬೇಕಂತ ಹೇಳಿ ಅವೇನು ಮನಸಾಪೂರ್ವಕವಾಗಿ ಕೊಟ್ಟಿಲ್ಲ.
ಒಂಜಾರ ಹೇಳ್ತೀನಿ ಕೇಳು, ಭಾಳ ಓಟ್ ಮಾಡಬೇಡ.
ಹಾ. ಹೌದು.
ಆ ಸುಡೋದು ಉಂಡೆ ಅಂದ್ರ ಕೈ ಸುಟ್ಕೊತದ. ಈಗ ಒಲಿ ಗುರಿ ಹಚ್ಚಿದೆ, ಒಂದ್ ಜರ ಅದು ಬೆಚ್ಚ ಗಾಲಿ ಚಾ ಕುಡಿಯಕತ್ತಿ ತಾಳು.
ಹೌದು.
ಆ 100 ರೂಪಾಯಿ ಆಯಾರಿ ಕೊಟ್ರು.
ಏ ತಮ್ಮ ಫೋಟೋ ಹೊಡ್ಯೋ.
100 ರೂಪಾಯಿ ಆಯಾರಿ ಕೊಟ್ಟ ಬಳಕ ನಮ್ಮ ಜೊತೆ ಹಾಡ್ಲಕ್ಕ ಬಂದಂತ ಪ್ರೀತಿ ಕಲಾವಂತರು ಮಾಳಿಂಗರಾಯನ ಮಠಮನಿ ಒಳಗ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ ಸಣ್ಣ ವಯಸ್ಸಿನಾಗೆ ಕೀರ್ತಿ ಮುಗಲಿ ಹತ್ರಕ್ಕೆ ಬೆಳೆಸ್ಯಾರ.
ಹೌದು. ಹೌದು. ಹೌದು.
ಅವ್ರು ಎಷ್ಟು ಚಂದ ಮಾತಾಡಿದ್ರ, ಅವ್ರ ಬಾಯಿ ಎಷ್ಟು ಶಿಶುವ ನೀವು ಕೇಳಿರೇನಿಲ್ಲ, ನಾ ಕೇಳ್ದು ಬಂದು ಕೂತು ನಾ ಸುಮ್ಮ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಬಂದೆ ಕುಮ್ದೀವ್ ಗರಮ್ಕ.
ಹಾ. ಹೌದು.
ಅದೊಂದು ಮೇಲಾಗಿ ಮತ್ತೆ ನಾನು ಕೂಡ ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ ನೋಡ್ರಿ, ಭಾಳ ದಿನ ಆಯ್ತು, ಒಂದು 5-6 ವರ್ಷ ಆಯ್ತು ಅಂತ ಹೇಳಿ ನಾ ತಾಕೀತು ಮಾಡಿದ ಕಮಿಟಿ ಅವ್ರಿಗೆ.
ಹಾ.
ಅವ್ರು ಏನಂದ್ರು, ಬರೋ ಕೆಲಸ ನಿಂದು, ಕೂಡ್ಸೋ ಕೆಲಸ ನಮ್ಮದಂದ್ರ ಅವರು.
ಏನಂದ್ರವ? ಹೌದು.
ನಾ ಹೇಳ್ದವ್ರಿಗೆ ನೀವು ಅಡಿಗೆ ಮಾಡೋ ಕೆಲಸ ನಿಮ್ಮದು, ಊಟ ಮಾಡಿ ಕಳ್ಸಲಾರ್ದ ಕೆಲಸ ನಂದು ಅಂತ ಹೇಳಿ ಸಬದ ಕೈ ಅಂತ ಹೇಳಿದ್ರು.
ಹೌದಾ?
ಯಾಕಪ್ಪ ಅಂತಂದ್ರ ನಮ್ಮ ಸಕಲಾವಿದ್ರು ಬಹಳ ಚಂದ ಹೇಳಿದ್ರು.
ಯಾಕ್ರಿ ಇವ?
ಏನಂತ ಹೇಳಿದ್ರಪ್ಪ ಅಂತಂದ್ರ 100 ರೂಪಾಯಿ ಕೊಟ್ಟಾರ.
ಹಾ. ಹೌದು.
ಅವೇನು ಏಯ್ ಕೊಡ್ಬೇಕಂತ ಕೊಟ್ಟದಲ್ಲ, ಅವೇನು ಅವೇನು ಕೊಡ್ಬೇಕಂತ ಕೊಟ್ಟಿಲ್ಲ.
ಹಾ.
ಭಾಳ ಜಿಕ್ಕಿ ಜಿಕ್ಕಿ. ಏಯ್ ಹಿರಿಯ ಮನುಷ್ಯ ಅದಾನ, ತಂದಿ ಸರಿ ಮನುಷ್ಯ ಅದಾನ.
ಹೌದು.
ನಾ ಎಲ್ಲರ ಮೊಬೈಲ್ದಾಗ ನೋಡ್ತಿದ್ದೆ ನಿಂದು. ಏ ಮುದುಕನೇ ಹತ್ತಿದ್ದಿ, ಒಮ್ಮೆ ಅಪ್ಪನೇ ಹತ್ತಿದ್ದಿ ಮುದುಕ ಅಂದಂದ ಹಾಡುದು ನಾ ಮೊಬೈಲ್ದಾಗ ನೋಡಿದ.
ಹಾ.
ಅವ್ರ ಊರಿಗೆ ಗ್ರಾಮಕ್ಕೆ ಬಂದಿದಿ, ಅವ್ರ ಹೊಟ್ಟಿ ಒಳಗೆ ಹುಟ್ಟಿರುವಂತ ಮಗಳು ನಾನು ನೀನು. ಮಾತಾಡೋದು ಬಾಯಿ ಬಿರು ಹೆಂಗಾಗಬೇಕು?
ಹೆಂಗಾಗಬೇಕವ?
ಬಾಯಿ ಬಂಗಾರ ಖಣಿ ಆಗ್ಬೇಕು, ಬಚ್ಚಲು ಕುಣಿ ಆಗ್ಬಾರ್ದಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರೆ ಇದು ಯಾವ ಊರದ?
ಹಾ, ಯಾವ ಊರದೇವ ಇದು?
ಉಮದಿ ಗ್ರಾಮದ.
ಹೌದು.
ಇಲ್ಲಿ ದೇವ್ರ ಯಾವದದ?
ಹಾ, ಯಾವ್ದದೇವ?
ಬೆಂಕಿ ಅದ. ಬೆಂಕಿ ಹಿಂದ ಬೆಂಕಿ ಮುಂದೆ ನಾವು ನಿಂತಿದ್ದೇವಂದ್ರೆ ನಮ್ಮ ಕಾಲು ಸುಡಬಾರ್ದು, ನಾವು ಊಟ ಮಾಡಕ್ಕಾರ ಕೈ ಸುಡಬಾರ್ದು.
ಹಾ. ಹೌದು.
ಅಲ್ಲಿದಲ್ಲೇ ನಮ್ಮ ಉಮೇಶ್ ಮಾಸ್ತರಿಗೆ ನಮ್ಮ ಗುರುಗಳು ಎಂದ ನಿನ್ನ ಪದ ಕೊಟ್ಟ ಹೆಸರಾಗ್ಯದ ಉಮೇಶ್ ಮಾಸ್ತರ.
ಹೌದಾ? ಎಂದ ನಿಮ್ಮ ಗುರುಗಳಾದ್ರು ಉಮೇಶ್ ಮಾಸ್ತರು?
ಕಣ್ಣು ನಮ್ಮನೆ ಅವ, ದೇಹ ನಮ್ಮದೇ ಅದ, ಭೇದ ಭಾವ ಮಾಡಬೇಡ.
ಹಾ.
ಒಂದ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಮಾಡಬೇಡ.
ಏನು?
ಇಬ್ರು ದೊಡ್ಡವ್ರದಾರ, ಇಬ್ರಿಗೆ ಕಿಮ್ಮತ್ ಕೊಟ್ಟು ಮಾತಾಡೋದು ಕಲಿ ಸುಮಿತ್ರ. ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ನೀ ಯಾರು ಕೂಡ ಮಾಡಕ್ಕಾರ ಏನ್ ಮಾತಾಡ್ತಿ ಮಾತಾಡು.
ಹೇ, ಕೊಡ್ಬೇಕಲ್ಲ.
ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ಹಿರಿಯರಿಗೆ ಕಿಮ್ಮತ್ ಕೊಟ್ಟು ಕಾರ್ಯಕ್ರಮ ಮಾಡು ಅಂತ ಹೇಳಿ ನಂದೊಂದು ನಿನ್ನ ಕಡೆದಿಂದ ವಿನಂತಿ ಅದ.
ಹೌದು. ಏನು ಉಮೇಶ್
ಬುದ್ಧಿ ಹಾಕಲ್ಲ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳೋರದ್ರಿ?
ನಾನ್ ನಿನಕ್ಕಿಂತ ವಯಸ್ಸಿನಾಗ ದೊಡ್ಡಕ್ಕಿದ್ದೀನಿ.
ಹೌದು, ನೀವು ಹಿರಿಯರದ್ರಿ.
ಹಾಡ್ಲಕತ್ತು ಬಹಳ ವರ್ಷ ಆಯ್ತು. ನಾ 25 24 ಮುಗಿದು 25 ವರ್ಷ ಆಯ್ತು.
ಹೌದು.
ನಿನಗ ವಯಸ್ಸಿನಾಗ ದೊಡ್ಡಕ್ಕಿದ್ದೀನಿ, ಬುದ್ಧಿಲೇನೋ ದೊಡ್ಡಕ್ಕಿದ್ದೀನಿ, ನಿನಕ್ಕಿಂತ ಮೊದಲು ಮ್ಯಾಳ ತಿರುಗಾಡಿ ಬಂದಕ್ಕಿದ್ದೀನಿ.
ಹೌದಾ?
ನನ್ನ ಕಡೆದಿಂದ ನಿನ್ನ ಕಡೆ ಸಿಟ್ಟಿಗೆ ಬಂದು ಈ ಮಾತು ಕೇಳಬೇಡ.
ಹಾ.
ಒಂದು ನಿನ್ನ ಕಿವಿ ಮಾತು ಹೇಳ್ತೀನಿ, ಹಿರಿ ಅಕ್ಕಗ್ಯಾರ ತಿಳ್ಕೊ, ನಿಮ್ಮ ಮನ್ಯಾಗ ನಾದನೆ ಆಗ್ಯತ್ತಾರೆ ತಿಳ್ಕೊ.
ಹೌದು.
ಒಟ್ಟ ನಾ ಒಂದು ಬುದ್ಧಿ ಮಾತು ಹೇಳೀನಿ. ಹಿರಿಯರಿಗೆ ಹೆಂಗ ಮಾತಾಡ್ಬೇಕು, ಕಿರಿಯರಿಗೆ ಹೆಂಗ ಮಾತಾಡ್ಬೇಕು, ತಮ್ಮಗಳಿಗೆ ಹೆಂಗ ಮಾತಾಡ್ಬೇಕು, ಅಣ್ಣಗಳಿಗೆ ಹೆಂಗ ಮಾತಾಡ್ಬೇಕು ಕಲ್ತು ಹೊತ್ತು ಹೊಂಡತನ ಕಾರ್ಯಕ್ರಮ ದೇವ್ರ ನಾಮಸ್ಮರಣೆ ಮಾಡಕ್ ಬಂದಿದ್ದೆವು.
ಹಾ. ಏ
ಸಿದ್ಧರ ಶಿವಸ್ಥಾನಪ್ಪ ಅಂತಂದ್ರ ಬಹಳ ಭಂಡಾರ ಅಂದ್ರ ಬಂಗಾರ ಇದ್ದಂಗ ಅದ.
ಹೌದು.
ನಂಬದವ್ರಿಗೆ ಬಂಗಾರ ಆಗ್ಯದ, ನಂಬಲಾರ್ದವ್ರಿಗೆ ಬೆಂಕಿ ಆಗ್ಯದ.
ಹಾ, ಅದು ಹೌದು.
ಕಾರ್ಯಕ್ರಮ ನೋಡಿ ಮಾಡ್ರಿ. ಇನ್ನ ಒಬ್ರು ಯಾರ ಅಂದ್ರ ಅವ್ರು ತಳ ಕೂತ್ ಯಾರು ಮಾತಾಡ್ತಾರ ನಾ ನೋಡಿಲ್ಲ, ಹಿಂದಿಗಡೆ ಬಂದಿದ
ಏನಂದ್ರಿವ? ಹಾ, ತೆಳಗ್ ಕೂತ ಅವ ತೊರವಿ ಸಡಕ್ ಬಂದಾನ.
ಅವ ಬಂದಾನೇನ?
ಹಾ.
ಏನಂದನಪ್ಪ ಅಂತಂದ್ರ,
ಆ ಡೆಬ್ಬಿ ಬಿಡ್ದಂಗ ಟಾಪ್ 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 ಡಾಳ ಬಡ್ಲ್ಯಾಕತ್ತಾವ.
ಈಗ ಎಲ್ಲಾರು ರೊಕ್ಕಿಗಾಗಿ ಹಾಡ್ಲಕತ್ತಿದೆವು.
ಹೌದಾ?
ಅವಾಗಿನ ಮಂದಿ
ಹಿಂದಕ್ಕ ರೊಕ್ಕಿಗಾಗಿ ಹಾಡ್ತಿತ್ತಲ.
ಹಾಡ್ತಿದ್ರು ಅನ್ನಂತ ಮಾತು ಸುಮಿತ್ರಾ ಹೇಳಿದ್ರು.
ಹೌದು.
ಅವಾಗ ತಳಕ್ ಕೂತಾವ ಹೇಳ್ತಿದ್ದವ.
ಯಾನ್ ಹೇಳ್ತಿದ್ದೇವ ತೆಳಗ್ ಕೂತಾವ ತೊರವೆಯ?
ನಾ ಏನು ರೊಕ್ಕಿಗಾಗಿ ಬಂದಿಲ್ರಿ, ನಿಮ್ ಮಗಳಿಗಾಗಿ ಬಂದಿದ. ಏಯ್ ಮೊದಲು ಕಳಿಸ್ರು.
ಹೌದು. ಅಕ್ಕಾರ ನಿಮ್ಮ ಅಕ್ಕೋರಿಗೆ ಅಕ್ಕ ಸಣ್ಣ ಅಕ್ಕೋರಿಗೆ ಲಗ್ನ ಆಗಿಲ್ಲ, ನಿಮ್ಮ ಮಗಳು ಯಾವಾಗ ಕೊಟ್ಟಳು ನಮ್ಮ ಅಕ್ಕ?
ನಾನಕ್ಕೆ ಒಂದು ಮಾತು ಬಿರು.
ಏನ್ ಕೇಳೋರದ್ರಿ?
ತಮ್ಮ, ನೀ ಬಾಳ ಚಿಕ್ಕವಿದ್ದಿ ವಯಸ್ಸಿನಾಗ, ಕೇಳ ಖರೆ.
ಹಾ.
ನೀ ನೋಡಿ ಕೇಳಂಗಿಲ್ಲಲ್ಲೋ, ಇರ್ಲಾರ್ದ ಕೇಳ್ತೇಕಿ ಎಲ್ಲಿದ್ ಕುಡಿಬೇಕು? ಇದ್ರ ಕುಡ್ಬೇಕಲ್ಲ.
ಹೌದಾ? ಈಗ ಅಕಸ್ಮಾತ್ ಸಿದ್ದವಕ್ಕ ಕೇಳು ಮನಾರ್ ಯಾಡ್ ಹೆಣ್ಣವ.
ಏ ನನಗೂ ಬೇಡ ಹೇಳೋದ್ ಕೇಳಿ, ಓಟ್ ಮಾಡ್ಬೇಡ, ನನಗ ಬೇಡ.
ಹೋರಿ.
ಅದೇ ಅವ್ರ ಮ್ಯಾಲ್ನಾಗ ಹಿಮ್ಮೇಳ ಹಾಡ್ಲಕ್ಕ ಬಂದ ನೋಡ್, ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ
ಹಾ, ಸಿರಕ್ನಲ್ಲಿ ಸಕ್ಕುಬಾಯಿ.
ಸಿರಕನಳ್ಳಿ ಸಕುಬಾಯಪ್ಪ ಅಂತಂದ್ರ ನಮ್ಮ ಇಂಡಿ ಭಾಗನಾಗ ಒಂದ್ ತರ ಹೆಸರು ಇತ್ತಕಿಂದು.
ಹೌದು ಇತ್ಲ.
ಈಕಿ ಮತ್ತೊಬ್ಬರ ಮ್ಯಾಲ್ನಾಗ ಹಿಮ್ಮೇಳ ಹಾಡ್ಲಕ್ಕ ಬಂದಾಳ, ಹೆಸರು ಹೋಯ್ತದು. ಅವ್ ಮ್ಯಾಳದವ್ರೇನ್ ಕಸ ತೆಗ್ಯಾಕ ಹೊಂಟಾರೋ ಕಟ್ಟಿಗೆ ಕಡ್ಲಾಕ ಹೊಂಟಾರೋ ಗೊತ್ತಿಲ್ಲ, ಅವರು ಬಂದಾರತ್ತಿಲ್ಲಿ.
ಹೌದು.
ಈಕಿ ಆ ಕಡೆ ಗಂಡನ ಮನೇನೂ ಇಲ್ಲ, ಈ ಕಡೆ ತವ್ರ ಮನೇನೂ ಇಲ್ಲ, ನಡ್ಬರ್ಕ ನಿಂತು ಸುಮಿತ್ರಾ ಅಕ್ಕ ಗುರುಗಳು ಮಾಡ್ಕೊಂಡಳು.
ಹೌದು.
ಈ ಗುರುಗಳು ಕೂಡ ಬೆನ್ನ ಹತ್ತಿ ತಿರುಗಲತ್ತಾಳ. ತಮ್ಮ ಸುಮಿತ್ರಾ ಕೇಳಬೇಡ ಹೆಣ್ಣ, ನಿನಗ ಅಲ್ಲಿ ಹೆಣ್ಣು ಸಿಗಂಗಿಲ್ಲ, ಮಣ್ಣು ಸಿಗ್ತದ.
ಹಾ.
ಇಲ್ಲಿ ಕೇಳ ತಳಕ್ ಕುತ್ತಕ್ಕಿಗಿನ ಒಂದ್ ಏನ್ರ ಕೊಟ್ಟಾಳು.
ಹೌದು.
ಆಕಿ ಎಲ್ಲದ್ರಾಗ ಹಾಳ, ಸ್ಯಾಜಕ್ಕೂ ಹಾಳ.
ಕಡಿ ಕಡಿ ಅಕ್ಕಿ ಸಣ್ಣ ಅಕ್ಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ಸಿದ್ದಾವಕ್ಕ ಕೇಳ ಮನಾರ್ ಯಾಡ್ ಅದಾವ.
ಮೊದಲಿನ ಸಂದಿಗೆ ತಲ್ಲ ನಾವು ಮಾತಾಡ್ತಿದ್ದಿಲ್ಲ. ಉಮ್ಮದಿ ಕಾಕರಿಗೆ ಮಾನಸಿದ ಕಾಕಪ್ಪ ಅಂತಂದ್ರ ನಮಗ ಒಂದು ದೇವ್ರಿದ್ದಂಗ.
ಹೌದಾ?
ಅವೇನ್ ಕುಡ್ಬೇಕಂತ ಕೊಟ್ಟನೇನು ನೋಡು, ಬಾಯಿ ಜಿಗಿ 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 ಮಾಡಿಕೊಟ್ಟನ. ಅಲ್ಲಿದಲ್ಲೇ ಉಮೇಶ್ ಮಾಸ್ತರ ನಮ್ಮ ಗುರುಗಳು ಅಲ್ಲ.
ಏನು ಉಮೇಶ್ ಮಾಸ್ತರ್ ದೊಡ್ಡವರು, ಏನು ಮಾನಸಿದ ಪೂಜಾರಿ ದೊಡ್ಡವರು?
ಬಹಳ ಮಂದಿಗೆ ನೋಡಿ ಬಿಟ್ಟಿದ್ ಬಿರು ನಾನು ವಯಸ್ಸಿನಾಗ.
ಹೌದು.
ಇಬ್ರು ಮಾರಾಯಿಗಳು ಅದಾರ, ಭಾಷೆ ನೋಡಿ ಎಷ್ಟು ವ್ಯತ್ಯಾಸ ಅದ ನೋಡು ತಂಗಿ. ನ್ಯಾಲಿಗೆ ಒಂದೇ ಬಾಯಿ ಶಿಶುವಿರ್ಬೇಕು ಎಂತನ ಹೋದ್ರು.
ಹಾ.
ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ, ನಾ ದೊಡ್ಡಕ್ಕಿದ್ರು ನೀ ಸಣ್ಣಕ್ಕಿದ್ದಿ ತಿಳಿಸಿ ನಿನಗೆ ಹೇಳ್ತೀನಿ.
ಹೌದು.
ಎಲ್ಲಾರ ಮಾತಾಡ್ಕರೆ ನಾನು ಮುಂದಿದ್ದಕ್ಕರ ದಯವಿಟ್ಟು ಮಾತಾಡ್ಬೇಡ.
ಹೌದು.
ಚಂದ ಮಾತಾಡ. ಕಾಕಾನು ಅಣ್ಣಾನು ಬಾಯಿ ನಮ್ಮದೇ ಅದ, ಏನ ಬಾಯಿನೂ ನಮ್ಮದೇ ಅದ, ಯಾಕನ ಬಾಯಿನೂ ನಮ್ಮದೇ ಅದ, ಕಾಕಾನ ಬಾಯಿನೂ ನಮ್ಮದೇ ಅದ.
ಹೌದು.
ನನ್ನ ಕಡೆದಿಂದ ನಿನಗೆ ಇನ್ನೊಂದ್ಸಲ ಕೈ ಮುಗಿದು ಕೇಳ್ತೀನಿ ತಂಗಿ, ಒಟ್ಟ ಶಬ್ದ ಮಾತಾಡ್ಬೇಡ.
ಹೌದು.
ಏನ ನಾ ಜೀಪ್ನಾಗಿದ್ದು ಒಬ್ರು ಯಾರೋ ಹೇಳ್ಯಾರ, ಇಲ್ಲಿ ಕಮಿಟಿ ಯಾರೋ ಹೇಳಿದ್ರು, ಯಾರು ಹೇಳಿದ್ರು ಗೊತ್ತಿಲ್ಲ.
ಹಾ, ಏನ್ ಹೇಳ್ಯಾರವ?
ಏನ್ ಹೇಳ್ಯಾರ? ಒಟ್ಟ ಹೊಲಸು ಮಾತಾಡಿರ್ಬಾರ್ದು.
ಹೌದು.
ಯಾರ ಹೊಲಸು ಮಾತಾಡಿದ್ರ ಅಂದ್ರ ಅವ್ರ ದಿಮ್ಮ ಹಾಡಿಕೆ ಬಂದ ಅತ್ ಭಾಳ ಚಂದ ಹೇಳ್ಯಾರ.
ಹಾ. ಹೌದು.
ನೀವೆಲ್ಲ ದಿಮ್ಮ ಬಂದ್ ಮಾಡ್ತೀರ ಖರೆ, ಕಿಂತ ಬರ್ನ ನಮಗ್ ಉರಿತದ ಎಲ್ಲ ಕಡೆ. ನಾವೇನ್ ಮಾಡ್ಬೇಕಂತ ಮಾಡಲ್ಲ.
ಮಾತ್ನಾಗ ಫರಕ್ ಬತ್ತಂದ್ರ
ಅವ್ ತಾನೇ ತಲೆ ಗರಂ ಹಾಕಾವ್.
ನಮ್ಮನ್ನ ಹಳ್ಳ ಹರಿದಂಗ ಹಂಗೆ ಹರಿಯದೆ. ಇದು ಹಳ್ಳದಾಗ ನೀರ, ಇದು ಯಾಕಡೆ ತಳ್ಯಾಕದ ಆ ಕಡೆ ಹರಿತದ.
ಹೌದು.
ಭಾಳ ಏನ್ ಹೆಚ್ಚಿಗೆ ಮಾತಾಡೋದು ಬ್ಯಾಡ ಬಿರು.
ಹಾ.
ಬುದ್ಧಿ ಯಾಕಲ್ಲ ಹೇಳ್ಯದ, ಮಾತಾಡ್ಲಕ್ ಮಾಸ್ತರ್ ಬರ್ತಾನ.
ಹೌದು.
ಕಮಿಟಿಯವರು ಹೇಳೋದು ನಿರ್ಣಯ ಪ್ರಕಾರ ಮಾತಾಡ್ಲಕ್ ಬರ್ತದ.
ಹೌದು.
ಒಂದೇ ಒಂದು ಮಾತಿನ ಕಾಲಾಗ ಇದನ್ನ ಮಾತಾಡ್ಬೇಕಾಗ್ಯದ.
ಹಾ.
ನಿನ್ನ ಮೇಲೆ ನಮ್ಗೇನ್ ಸಿಟ್ಟಿಲ್ಲ, ಪೆಟ್ಟಿಲ್ಲ. ನನ್ನ ಹೊಲ ನೀ ಕಸ್ಕೊಂದಿಲ್ಲ, ನಿನ್ನ ಹೊಲ ನಾ ಕಸ್ಕೊಂದಿಲ್ಲ.
ಹೌದು.
ನೀ ಹಾಡಂಗ ನೀ ಹಾಡ್ತಿ, ನಾ ಹಾಡಂಗ ನಾ ಹಾಡ್ತಾ.
ಹೌದು.
ಭಾಳ ದಿವಸ ಕೂಡಿದೆವು ಮಾಯಾ ಪ್ರೀತಿದಿಂದ ಕಾರ್ಯಕ್ರಮ ಮಾಡ್ಖರೆ. ನನ್ನ ಮುಂದೆ ಯಾರಿಗೆ ಏ ಅಂತ ಮಾತಾಡ್ಬೇಡ.
ಹೌದು.
ಇದೊಂದು ನಿನ್ನ ಕಡೆ ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ. ಮುಂದಿನ ಸಂಧಿ ದಯವಿಟ್ಟು ಮಾತಾಡ್ಬೇಡ.
ಹಾ, ಅಮಾವಾಸ್ಯದ್ರ ಮಠ ಮನೆಯವ್ರ ಇರ್ಲಿ, ಮಾಳಿಂಗರಾಯನ ಮಠ ಮನೆ ಹಿರಿಯ ಮನುಷ್ಯರು ಇದ್ರೆ ಏನು?
ಯಾರೇ ಇರ್ಲಿ ಅವರು. ಯಾಕತ್ ಕೇಳಿ, ಮನೆ ಮನೆನೇ ನಮ್ಮ ಸೊನ್ಯಾಳ ಹನುಮಂತ ಕಾಕಾರು.
ಯಾಕ್ರಿ? ಹೌದು.
ಇವತ್ತು ಬಹಳ ದುಃಖದ ಸನ್ನಿವೇಶ ಮಾತಿಗೆ ಬಂದದ. ಮಾತಿನ ಮೊತ್ತ ಸೊನ್ಯಾಳ ಹನುಮಂತ ಗೌಡ.
ಹಾ. ಹೌದು.
ಹನುಮಂತ ಗೌಡ್ರು ಎಲ್ಲರಿಗೂ ಗುರುತ ಅಂತ ಹೇಳಿ ನಿಮ್ಮ ಮಾಳಿಂಗರಾಯನ ಮಠ ಮನಿ ಒಳಗೆ ಹೆಸರುವಾಸಿಯಾಗಿ ಹೋದ್ರು.
ಹೌದು.
ಅವರು ಸತ್ತಕರ ಜನ ಕೂಡಿತ್ತು ಜನ.
ಹಾ.
ಜಾತ್ರೆ ಒಳಗುನು ಜನ ಇರ್ತಿತ್ತಿಲ್ಲ, ಅಟ್ಟು ಜನ ಕೂಡಿತ್ತು.
ಹೌದು.
ಮಂಟಪ ಮ್ಯಾಲ ಸಾಕ್ಷಾತ್ ಮಾಳಿಂಗರಾಯ ಅಮೋಘ ಸಿದ್ಧ ಕೂತಂಗಾಗಿತ್ತು. ಹನುಮಂತ ಗೌಡ ಅಮೋಘ ಸಿದ್ಧ ಕೂತಂಗಾಗಿತ್ತು.
ಹೌದವ, ಹೌದು, ಖರೆ ಅದು ಮಾತ.
ಅಂತ ಹೆಸರು ಗಳಿಸ್ಕೊಂಡು ಹೋಗನು.
ಹೌದಾ?
ಇಲ್ಲಿ ಏನೂ ಉಳಿಸ್ಕೊಂಡು ಹೋಗೋದಿಲ್ಲ, ಹೆಸರು ಒಂದೇ ಬಿಟ್ಟು ಹೋಗೋದದ. ಈಗ ಭಾಳ ಮಾತಾಡೋದಿಲ್ಲ, ಕೇಳು.
ಹೌದು. ಹಾ, ಹೋಲೇವ.
ಹೆಂಗ?
ಹೆಂಗವ?
ಜಯ ನೀಡು ನಿನಗ ಜಯಕರ ಹಾಕುವ ನಿರತ ಲಾಲಿಗೆ ಗರ್ವ ಕೊಡಬೇಡ ಎಂದೇಗೆ. ಏ ಅಮ್ಮ ಹುಡುಗಿನ ಹೊಸೆಯ ನೋಡಲದೆ ಬೆತ್ತಲ ಪಾದೆಗೆ. ಅಮ್ಮ ಹುಡುಗಿನ ಹೊಸೆಯ ನೋಡಲದೆ ಬೆತ್ತಲ ಪಾದೆಗೆ. ಜಯ ನೀಡು ನಿನಗ ಜಯಕರ ಹಾಕುವ ನಿರತ ನಾಲಿಗೆ ಗರ್ವ ಕೊಡಬೇಡ ಎಂದೇಗೆ. ಒಮ್ಮ ಹುಡುಗಿನ ಹೊಸೆಯ ನೋಡಿಯದೆ
ಬೆತ್ತಲ ಪಾದೇಗ ಹೊಮ್ಮ ಹುಡುಗಿನ ಹೊಸೆಯ ನಡೆಯದೆ ಬೆತ್ತಲ ಪಾದೇಗ ಭಕ್ತಲ ಕರೆತನೆ ಮಾಗುರಮ್ಮಗೆ ಕನ್ನಡ ಗಾಯ ಬಗಳುವರಿಗೆ.
ಕೂಡಿದ ಮಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೋಡದ ಮಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ದರಕರ ಎಲ್ಲದಲ್ಲಿ.
Hello
hello
hello hello.
ಜೈಕರ ಹಾಕಿಯ ನಿರತಯತ್ತನಾಲಿಗೆ ಕೊಡಬೇಡ ಎಂದೇಗೆ. ನಮ್ಮ ಹುಡುಗಿನ
ಹೊಸೆಯ ನುಡಿಯದೆ ಬಿದ್ದಲೆ ಪಾದೆಗೆ. ಹೊರಗಿನ ಹೊಸೆಯ ನುಡಿಯದೆ
ಬಿದ್ದಲೆ ಪಾದೆಗೆ.
ಮಾತಾಡ ಬತ್ತಾಲ ಕರೆತನೆ ಬಾಗರಮಗೆ ಕಾಡಲ ಕಾಯಪ ಗಡವರಿಗೆ. ಓಡದ ಮಾಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಓಡದ ಮಾಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಧರ್ಮದ ದಾರ್ಯಾಗ ದರ್ಗರ ಇಲ್ಲದ ನೆಂಟಿನಿ ಅದರಿಗೆ
ಮರೆತು ಹೋಗಬೇಡ ಬರವಿಗೆ.
ಕರವ ಮುಗದು ನಾ ವರವ ಬೇಡುವೆ ತಲೆ ಶರಬಾಗೆ. ಕರವ ಮುಗದು ನಾ
ವರವ ಬೇಡುವೆ ತಲೆ ಶಿರಬಾಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನ ಮಾತಾಗೆ. ಎತ್ತ ಎಲಲ ಎರಿಗೆ. ಸದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದಲ ಶರಬಾಗೆ. ಸದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದೆಗೆ.
ಕೂಡಿದ ಮಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಓಡದ ಮಂದಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಮೋಕಾಗೆ. ಎತ್ತ ಎಲಲ ಮಗದ ಎರಿಗೆ. ಸದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದೆಗೆ. ಸದ್ದ ಮಾಡ ತಂದೆ ಎದ್ದ ಬೆಟ್ಟನೆ ಪಾಲಿಗೆ.
ಕೂಡಿದ ಮಂದಗ ಕೂನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಗ ಕೂನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಕೊಲಾರ್ಗೆ ಊರ ಕರ್ಮಕ್ಕ ಜಾಗಲ್ಲ ಧರ್ಮಕ್ಕ ಹೆಸರಾಗೆ ವಾಸ ಮಾಡಲ ಮಗೆ. ಏ ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ. ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ.
ಕೂಡಿದ ಮಂದಗ ಕೂನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಗ ಕೂನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಒಮ್ಮಾದೇವರ ಕರ್ಮಕ್ಕ ಜಾಗಲ್ಲ ಧರ್ಮಕ್ಕ ಹೆಸರಾಗೆ ವಾಸ ಮಾಡಲ ಕಾರ್ಯ. ಏ ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ. ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ.